ದಿವಸ ಒಂದು ಇದರಲ್ಲಿ ಸುಹಾಸ್ ಶೆಟ್ಟಿ ಅಲ್ಲ ಸುಹಾಸ್ ಶೆಟ್ಟಿ ಅನ್ನೋರದ್ದು ಒಂದು ಕೊಲೆ ಇಲ್ಲಿ ಮಂಗಳೂರು ನಗರ ಘಟಕದಲ್ಲಿ ಆಗಿದೆ ಈಗ ಅದರ ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆ ನಡೆದು ಅದು ಬಂಟ್ವಾಳದಲ್ಲಿ ಅವ್ರದ್ದು ಅಂತ್ಯಕ್ರಿಯೆ ನಡೀತದೆ ಅಂತ ಅವರ ಕುಟುಂಬದವರು ತಿಳಿಸಿದ್ದಾರೆ ಬಂದೋಬಸ್ತ್ ಕೂಡ ಮಾಡಲಾಗಿದೆ ಆರೋಪಿಗಳ ಬಗ್ಗೆ ಹೆಸರುಗಳು ಅದು ಇವೆಲ್ಲ ಸುಳಿವು ದೊರೆತಿದ್ದು ಅವ್ರನ್ನ ಶೀಘ್ರವಾಗಿ ಬಂಧಿಸೋ ಕ್ರಮ ನಡೀತಾ ಇದೆ ಮತ್ತೆ ಸಾರ್ವಜನಿಕರಲ್ಲಿ ವಿನಂತಿ ಅಂತ ಹೇಳಿದ್ರೆ ಶಾಂತಿ ಸುವ್ಯವಸ್ಥೆ ಕಾಪಾಡ ನಿಟ್ಟಿನ ಎಲ್ಲರ ಸಹಕಾರ ಪೊಲೀಸ್ ಇಲಾಖೆ ಈ ಸಂದರ್ಭದಲ್ಲಿ ನಾವು ಕೊಡ್ತೇವೆ ಘಟನೆಗಳು ಇದು ಇಲ್ಲಿ ಮಂಗಳೂರು ಚರಿತ್ರೆ ನೋಡಿದಾಗ ಇದರಲ್ಲಿ ಯಾವುದು ಅಸ್ವಾಭಾವಿಕವಾಗಿ ಯಾವುದು ಕಾಣ್ತಾ ಇಲ್ಲ ಮತ್ತು ಅದರಲ್ಲಿ ಏನಿದೆ ಯಾರ್ಯಾರು ಯಾರು ತಪ್ಪು ಮಾಡಿದ್ರು ಕೂಡ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕಾನೂನು ತಗೊಳ್ಳೋದು ಪೊಲೀಸ್ ಇಲಾಖೆ ಮಾಡಬಹುದು ಕ್ರಿಮೇಶನ್ ಮಾಡಕ್ಕೆ ಇದೆ ಮೆರವಣಿಗೆ ಈಗ ಮಾಡಿದ್ರೆ ಮುಂದೆ ಏನೇನು ಆಗ್ತದೆ ಉಳಿಸೋಕೆ ಬರುವುದಿಲ್ಲ ಹಾಗೆ ಅದು ಮೆರವಣಿಗೆ ಬಗ್ಗೆ ಸ್ಥಳೀಯ ಪೊಲೀಸರು ಬಗ್ಗೆ ನಿರ್ಧಾರ ತಗೊಳಕೆ ಅವ್ರಿಗೆ ಅಧಿಕಾರ ಕೊಟ್ಟಿದ ಆರೋಪಿಗಳು ಅರೆಸ್ಟ್ ಮಾಡ್ತಿದ್ದೇವೆ ಬಂದೋಬಸ್ತ್ ಈಗ ಒಂದು ಇಪ್ಪತ್ತೆರಡು ಕೆ ಎಸ್ಆರ್ಸ್ ಬಂದಿದ್ದಾವೆ ಮತ್ತೆ ಒಂದು ಐದು ಜನ ಎಸ್ ಪಿಗಳು ಬಂದಿದ್ದಾರೆ ಮತ್ತೆ ಒಂದು ಸಾವಿರಕ್ಕಿನ್ನ ಹೆಚ್ಚು ಜನ ಪೊಲೀಸನ್ನ ನಾವು ನಿಯೋಜನೆ ಮಾಡ್ತೀವಿ ಜಿಲ್ಲೆಯ ಜನತೆಗೆ ಏನಾಗುತ್ತೆ ಜಿಲ್ಲೆಯ ಜನತೆಗೆ ಯಾವುದೇ ವದಂತಿಗಳಿಗೆ ಊಹಾಪೋಹಗಳಿಗೆ ಕಿವಿಗೊಡಬೇಡಿ ಯಾವುದನ್ನು ಕೂಡ ಪೊಲೀಸ್ ಇಲಾಖೆ ವಾಸ್ತವ ಏನಿದೆ ಅದನ್ನ ನಿಮ್ಗೆ ಪ್ರತಿ ಗಂಟೆ ಅಥವಾ ಎರಡು ಗಂಟೆಗೆ ಒಂದ್ಸರಿ ಅದನ್ನ ನಾವು ಅವರವರ ಸಾಮಾಜಿಕ ಮಾಧ್ಯಮ ಮಾಧ್ಯಮಗಳಲ್ಲಿ ನಾವು ತಿಳಿಸಿವಿ ಅದನ್ನ ಮಾತ್ರ ತಾವು ಭರವಸೆ ಇಡ್ಬೇಕಂತ ಹೇಳಿ ನಾನು ಅಲ್ಲ ಅವರು ಅವರು ಶವ ಸಂಸ್ಕಾರ ಆಗ್ಲೇಬೇಕಲ್ವಾ ಶಬ ಸಂಸ್ಕಾರಕ್ಕೆ ಅವಕಾಶ ಮಾಡಬಹುದು ಮೆರವಣಿಗೆ ಅದು ಮೆರವಣಿಗೆ ಮಾಡ್ತೀವಿ ಅಂತ ನಮ್ಗೆ ಯಾರು ಹೇಳಿಲ್ಲ ಮತ್ತೆ ಕಾನೂನು ಸುವ್ಯ ದೃಷ್ಟಿಯಿಂದ ಇಟ್ಕೊಂಡು ಅದ್ರ ಬಗ್ಗೆ ನಿರ್ಧಾರ ನಾವು ಸೂಕ್ತ ಸಮಯದಲ್ಲಿ ತಗೋತೀವಿ ಅದ್ರ ಬಂದ ಬಗ್ಗೆ ಕಾಯ್ದು ಬಿಟ್ರೆ ನಮ್ಗೆ ಯಾವ್ದು